ಇರ್ತಕ್ಕಂಥ ಮೇಳದವರು ದಯವಿಟ್ಟು ಮುಂಭಾಗದಲ್ಲಿ ಬಂದು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಷ ಸರ್ವದಾ ಎನ್ನುವ ಹಾಗೆ ವಿಘ್ನಗಳ ನಿವಾರಕನಾಗಿರ್ತಕ್ಕಂಥ ವಿನಾಯಕನನ್ನು ಸ್ಮರಿಸಿಕೊಂಡು ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇಂದಿನ ಕಾರ್ಯಕ್ರಮದ ಕಾರಣೀಭೂತರು, ರೂವಾರಿಗಳು, ಕಾರಣೀಕರ್ತರು ಆಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರ ಅಡಿದಾವರಿಗಳಿಗೆ ಅಣಿಮಣಿದು ಹಾಗೂ ಪರಮಪೂಜ್ಯ ಗುರುವರ್ಯರ ಧರ್ಮಪತ್ನಿಯಾಗಿರ್ತಕ್ಕಂಥ ಮತ್ತು ಸದ್ಭಕ್ತರ ಪ್ರೀತಿಯ ಅಮ್ಮನವರು ಆಗಿರ್ತಕ್ಕಂಥ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ಪಾದಾರವೃಂದಗಳಿಗೆ ಪಡಿಮಟ್ಟು ಪರಮಪೂಜ್ಯ ಗುರುವರ್ಯರ ಪುತ್ರರಾಗಿರ್ತಕ್ಕಂಥ ಸದ್ಗುರು ಅಬ್ಬಾಸ್ ಅಲಿ ತಾತನವರ ನಾಮಾಂಕಿತ ಹೊಂದಿರತಕ್ಕಂಥ ಮತ್ತು ಸದ್ಗುರು ಅಬ್ಬಾಸ್ ಅಲಿ ತಾತನವರ ಅವತಾರ ಪುರುಷರಾಗಿರ್ತಕ್ಕಂಥ ಬಾಲಯೋಗಿ ಶರಣ ಅಬ್ಬಾಸ್ ಅಲಿ ಶರಣರ ಪಾದಾರವೃಂದಗಳಿಗೆ ಪಡಿಮಟ್ಟು ಹಾಗೂ ಪರಮಪೂಜ್ಯ ಗುರುವರ್ಯರ ಮಾತೋಶ್ರೀ ಅಮ್ಮನವರ ಪ್ರೀತಿಯ ಪುತ್ರರಾಗಿರ್ತಕ್ಕಂಥ ಖಾದರ್ಬಾದ್ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಅವರ ಪಾದ ಪದ್ಮಗಳಿಗೆ ಪಡಿಮಟ್ಟು ಇಂದಿನ ದಿನ ಗೋನ್ವಾರ್ ಎಂಬ ಪುಣ್ಯಕ್ಷೇತ್ರದಲ್ಲಿ ಮೂವತ್ತನೇ ವರ್ಷದ ಮೊಹರಂ ಹಬ್ಬವನ್ನು ಅದ್ಧೂರಿಯಾಗಿ ವೈಭವದಿಂದ ಸಡಗರದಿಂದ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಆಚರಣೆ ಮಾಡಿ ಹತ್ತು ನಿರಂತರ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿ ಮೂರನೇ ದಿನದ ಕಾರ್ಯಕ್ರಮವನ್ನು ಸದ್ಗುರುವಿನ ಪುಣ್ಯಕ್ಷೇತ್ರದಲ್ಲಿ ಆಚರಣೆ ಮಾಡಿ ನಾಳೆಯ ದಿನ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಸುಕ್ಷೇತ್ರ ಚಿರ್ತಪಲ್ಲಿಯಲ್ಲಿ ನಲವತ್ತನೇ ದಿನದ ಜಿಯಾರತ್ ಕಾರ್ಯಕ್ರಮವನ್ನು ಪರಮಪೂಜ್ಯ ಗುರುಗಳ ಕೃಪಾ ಆಶೀರ್ವಾದದಿಂದ ನೆರವೇರುವಂತಹ ಸುಸಂದರ್ಭ. ಹಾಗಾಗಿ ಇಂದಿನ ದಿನ ಸದ್ಗುರುವಿನ ಭಕ್ತರು, ಪರಮಪೂಜ್ಯ ಗುರುವರ್ಯರ ಶಿಷ್ಯವೃಂದದವರು ಹಾಗೂ ರಾರಾವಿ ಗ್ರಾಮದ ಸಮಸ್ತ ನಾಗರಿಕ ಬಂಧುಗಳು, ಕುಲ ಬಾಂಧವರು, ರೈತ ಬಾಂಧವರು ಎಲ್ಲರೂ ಒಟ್ಟುಗೂಡಿ ನಾಳಿನ ದಾಸೋಹ ಸೇವೆಗಾಗಿ ದೇವರಿಗೆ ಪ್ರಿಯವಾಗಿರುವಂಥ, ಭಕ್ತರಿಗೆ ಇಷ್ಟವಾಗಿರುವಂತಹ ಲಡ್ಡನ್ನು ತಯಾರಿಸಿಕೊಂಡು ನಾಳಿನ ಮಹಾದಾಸೋಹಕ್ಕೆ ರೆಡಿ ಮಾಡಿ ತಂದಿದ್ದಾರೆ. ಅವರಿಗೆ ಪರಮಪೂಜ್ಯ ಗುರುವರ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ದೇವರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಮತ್ತು ಭಕ್ತರಿಗೆ ಇಷ್ಟವಾಗಿರುವಂತಹ ಲಾಡನ್ನು ತಯಾರಿಸಿಕೊಂಡು ಬಂದು ನಾಳೆ ದಿನ ನಡೀತಕ್ಕಂಥ ನಲವತ್ತನೇ ದಿನದ ಜಿಯಾರತ್ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಸಾವಿರಾರು ಸದ್ಭಕ್ತರಿಗೆ ಪ್ರಸಾದದ ಸೇವೆ ಉಣಬಡಿಸುವಂಥದ್ದು ಮಹಾಕಾರ್ಯ. ಇಂಥ ಕಾರ್ಯವನ್ನು ನೆರವೇರಿಸ್ತಕ್ಕಂಥ ರಾರಾವಿ ಗ್ರಾಮದ ದೈವವೃಂದದವರಿಗೂ, ಹಿರಿಯ ನಾಗರಿಕರಿಗೂ ಹಾಗೂ ಎಲ್ಲ ಕುಲ ಬಾಂಧವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಪರಮ ಪೂಜ್ಯ ಗುರುವರ್ಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಪ್ರಥಮದಲ್ಲಿ ಪರಮ ಪೂಜ್ಯ ಗುರುವರ್ಯರು ಮೇಳದೊಂದಿಗೆ ರಸ್ತೆ ಹತ್ರ ಹೋಗಿ ವಿಧಿವಿಧಾನಗಳ ಮೂಲಕ ಪೂಜಾ ಕಾಂಕರ್ಯಗಳನ್ನು ಕೈಗೊಂಡು ತಂದಿರತಕ್ಕಂಥ ರಾರಾವಿ ಗ್ರಾಮದ ಸದ್ಭಕ್ತರಿಗೆ ಸ್ವಾಗತವನ್ನು ಕೋರಿ ದೇವಸ್ಥಾನದ ಮೇಲ್ಭಾಗದಲ್ಲಿ ವಿಧಿವಿಧಾನಗಳ ಮೂಲಕ ಪೂಜಾ ಕಾಂಕರ್ಯಗಳು ಕೈಗೊಂಡು ನಮಾಜ್ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ನೈವೇದ್ಯವನ್ನು ಸದ್ಗುರು ಶಿಕ್ಷ ಸುಕ್ಷೇತ್ರದಲ್ಲಿ ನೈವೇದ್ಯವನ್ನು ಸಮರ್ಪಿಸಿ ಆ ತಂದಿರತಕ್ಕಂಥ ಸದ್ಭಕ್ತರಿಗೆ ಆ ಭಗವಂತನು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಆ ಮಹಾಮಹಿಮನಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಈಗ ಕುಳಿತುಕೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರನ್ನು ಉದ್ದೇಶಿಸಿ ಪರಮಪೂಜ್ಯ ಗುರುವರ್ಯರು ಒಂದೆರಡು ಹಿತವಚನಗಳನ್ನು ಹೇಳಬೇಕಾಗಿ.